ಮುರಿದ ಪುರದ ಕೆರೆ ಸೇತುವೆ ಮರುನಿರ್ಮಾಣ ನಿರ್ಲಕ್ಷ್ಯಕ್ಕೆ ಸಾರ್ವಜನಿಕರ ಆಕ್ರೋಶ. ಚಿಂತಾಮಣಿ: 8 ವರ್ಷಗಳ ಹಿಂದೆ ಹಾನಿಗೀಡಾಗಿರುವ ಸೇತುವೆ ಇನ್ನೂ ದುರಸ್ತಿಗೊಳ್ಳದ ಹಿನ್ನೆಲೆಯಲ್ಲಿ ಗ್ರಾಮೀಣ ಪ್ರದೇಶದ ಸಂಪರ್ಕ ಅಡಚಣೆಯಾಗುವ ಸಂಭವವಿದ್ದು, ಅರ್ಧಂಬರ್ಧ ಮುರಿದಿರುವ ಸೇತುವೆಯ ಮೇಲೆ ಸಣ್ಣಪುಟ್ಟ ವಾಹನಗಳ ಸವಾರರು ಜೀವ ಅಂಗೈಯಲ್ಲಿ ಹಿಡಿದು ತಿರುಗಾಡುವ ಅನಿವಾರ್ಯತೆ ನಿರ್ಮಾಣವಾಗಿದೆ ಎಂದು ಅಮಟಿಗನಹಳ್ಳಿ ಶ್ರೀನಿವಾಸ್ ಆಕ್ರೋಶವನ್ನು ವ್ಯಕ್ತಪಡಿಸಿದ್ದಾರೆ. ಚಿಂತಾಮಣಿ ತಾಲೂಕಿನ ಅಂಬಾಜಿದುರ್ಗ ಹೋಬಳಿಯ ಉಪ್ಪರಪೇಟೆಯಿಂದ ರಾಯಪ್ಪನಹಳ್ಳಿ ಗ್ರಾಮಕ್ಕೆ ಸಂಪರ್ಕ ಕಲ್ಪಿಸುವ ರಸ್ತೆಯಲ್ಲಿ ಪುರದಕೆರೆ ಬಳಿ ಸೇತುವೆ ಬೀಳುವ ಹಂತದಲ್ಲಿದ್ದು, ಸುಮಾರು ವರ್ಷಗಳ ಕಳೆದರೂ ಸಹ ಇದುವರೆಗೂ ಸೇತುವೆ ದುರಸ್ತಿಗೊಂಡಿಲ್ಲ ಅಥವಾ ಇನ್ನೂ ಹೊಸ ಸೇತುವೆ ನಿರ್ಮಾಣ ಮಾಡಿಲ್ಲ. ಈ ಒಂದು ಹಿನ್ನೆಲೆಯಲ್ಲಿ ಆ ಭಾಗದ ಗ್ರಾಮಸ್ಥರು ತಮ್ಮ ಆಗ್ರಹವನ್ನು ವ್ಯಕ್ತಪಡಿಸಿದ್ದಾರೆ. ಈ ಸೇತುವೆ ಮೂಲಕ ಸುಮಾರು ನೂರಾರು ಮಂದಿ ಪ್ರತಿನಿತ್ಯವೂ ಸಹ ವಾಹನಗಳ ಮೂಲಕ ರಾಯಪ್ಪನಹಳ್ಳಿ, ಬಿಂಗೇನಹಳ್ಳಿ, ಚಾಂಡ್ರಹಳ್ಳಿ, ಲಕ್ಷ್ಮೀದೇವನಕೋಟೆ, ಕತ್ತರಿಗುಪ್ಪೆ, ಕೊರ್ಲಹಳ್ಳಿ, ಹುಸೇನ್ಪುರ ಸೇರಿದಂತೆ ಹಲವಾರು ರೀತಿಯಾಗಿರ್ತಕ್ಕ, ಅಂದರೆ ಸುಮಾರು 10-15 ಗ್ರಾಮಗಳಿಗೆ ಸಂಚರಿಸುವ ವಾಹನ ಸವಾರರು ಕಿರಿದಾದ ರಸ್ತೆ ಸೇತುವೆಯ ಮೂಲಕ ಜೀವ ಕೈಯಲ್ಲಿ ಹಿಡಿದು ತಿರುಗಾಡುವಂತಾಗಿದೆ. ಸ್ವಲ್ಪ ಯಾಮಾರಿದರೆ ಮೋರಿಯಿಂದ ಕೆಳಗೆ ಬೀಳುವ ಅಪಾಯವಿದೆ. ಈ ಒಂದು ಮೋರಿಯನ್ನು ತಕ್ಷಣ ಸರಿಪಡಿಸಬೇಕು. ಒಂದು ವೇಳೆ ಈ ಒಂದು ರಸ್ತೆ ಸೇತುವೆ ಮುರಿದರೆ ಈ ಭಾಗದ ಜನ ಚಿಂತಾಮಣಿಗೆ ಹೋಗಿ ಅಲ್ಲಿಂದ ನಂತರ ಉಪ್ಪರಪೇಟೆಗೆ ಬರಬೇಕಾದ್ರೆ ಸುಮಾರು 10 ಕಿಲೋಮೀಟರ್ನಷ್ಟು ಸುತ್ತಾಕೊಂಡು ಬರಬೇಕಾಗ್ತದೆ ಅಂತಕ್ಕಂಥದ್ದು ಈ ಭಾಗದ ಜನರ ಒಂದು ಆರೋಪವಾಗಿದೆ. ಹಾಗಾಗಿ ಹಾನಿಗೊಳಗಾಗಿರ್ತಕ್ಕಂಥ ಸೇತುವೆ ಅಪಾಯಕ್ಕೆ ಆಹ್ವಾನ ನೀಡುತ್ತಿದ್ದು, ಇತ್ತೀಚೆಗೆ ಹಲವು ವಾಹನ ಸವಾರರು ಸಹ ಗುಣಿ ನೋಡದೆ ಬೀಳುವ ಪರಿಸ್ಥಿತಿಯಿಂದ ಪ್ರಾಣಾಪಾಯದಿಂದ ಪಾರಾಗಿರ್ತಕ್ಕಂಥ ಘಟನೆಯೂ ಸಹ ಈ ಒಂದು ಸ್ಥಳದಲ್ಲಿ ಕಂಡು ಬಂದಿದೆ. ಹಾಗಾಗಿ ಹೆಚ್ಚು ಭಾರ ಇರ್ತಕ್ಕಂಥ, ಹೊತ್ತಿರ್ತಕ್ಕಂಥ ಟ್ರ್ಯಾಕ್ಟರ್ ಅಥವಾ ಹೆಚ್ಚು ಜನ ಇರ್ತಕ್ಕಂಥ ವಾಹನ ಅಥವಾ ಶಾಲಾ ವಾಹನಗಳು ಈ ಒಂದು ಸೇತುವೆಯನ್ನು ದಾಟಲು ಪರದಾಡುವಂತಾಗಿದೆ. ಸಂಬಂಧಿಸಿದಂಥ ಅಧಿಕಾರಿಗಳು ಮತ್ತು ಚುನಾಯಿತ ಜನಪ್ರತಿನಿಧಿಗಳು ಹಲವಾರು ರೀತಿಯಾಗಿರ್ತಕ್ಕಂಥ ರೀತಿ ಬಾರಿ ಸಹ ನಾವು ಮನವಿ ಮಾಡಿದ್ರು ಸಹ ಇದುವರೆಗೂ ಯಾವುದೇ ರೀತಿ ಪ್ರಯೋಜನವಾಗಿಲ್ಲ. ಹಾಗಾಗಿ ಮುರಿದ ಸೇತುವೆ ಮೇಲೆ ಜೀವದ ಭಯ ಇಟ್ಕೊಂಡು ನಾವು ತಿರುಗಾಡುವಂತಹ ಪರಿಸ್ಥಿತಿ ಉಂಟಾಗಿದೆ. ಇನ್ನಾದರೂ ಸಂಬಂಧಪಟ್ಟ ಅಧಿಕಾರಿಗಳು, ಜನಪ್ರತಿನಿಧಿಗಳು ಗಮನ ಹರಿಸಿ ನಮಗೆ ಹೊಸ ಸೇತುವೆ ನಿರ್ಮಾಣ ಮಾಡಲಿ ಅಥವಾ ಪರ್ಯಾಯ ರೀತಿಯಾಗಿರ್ತಕ್ಕಂಥ ರಸ್ತೆಯನ್ನು ಕಲ್ಪಿಸಲಿ ಎಂದು ಅಮಟಿಗನಹಳ್ಳಿ ಶ್ರೀನಿವಾಸ ರೆಡ್ಡಿ ಈ ಮೂಲಕ ಅವರು ಕೋರಿದರು.
ಅಮಟಿಗಾನಹಳ್ಳಿ ಶ್ರೀನಿವಾಸ ರೆಡ್ಡಿ ಅಂತ ನಾನು. ಇದೇ ಉಪ್ಪರಪೇಟೆ ಗ್ರಾಮ ಪಂಚಾಯತಿ ವ್ಯಾಪ್ತಿಗೆ ಸೇರಿದ್ದು. ಈ ಉಪ್ಪರಪೇಟೆ ಗ್ರಾಮ ಪಂಚಾಯತಿ ವ್ಯಾಪ್ತಿಗೆ ಸೇರಿರುವ ಪುರದಿಕೆರೆ ಬಳಿ ಇರುವ ಸೇತುವೆ ಸುಮಾರು 8 ವರ್ಷಗಳ ಹಿಂದೆ ಬಿದ್ದೋಗಿದ್ದು, ಇದರ ಬಗ್ಗೆ ಯಾವುದೇ ರಾಜಕಾರಣಿಗಳು ಇದರ ಬಗ್ಗೆ ಕಿವಿ ಕೊಡ್ತಿಲ್ಲ. ಆದರೆ ಚುನಾವಣೆ ಬಂದಾಗ ಒಬ್ಬರ ಮೇಲೆ ಒಬ್ಬರು ಪ್ರತ್ಯಾರೋಪ ಮಾಡಿಕೊಂಡು ಆದರೆ ಇಲ್ಲಿ ಜನಗಳಿಗೆ ತೊಂದರೆ ಕೊಡ್ತಾ ಇದ್ದಾರೆ. ಉಪ್ಪರಪೇಟೆ ಅಂಬಾಜಿದುರ್ಗ ಹೋಬಳಿ ಕೇಂದ್ರ ಸ್ಥಾನವಾಗಿದ್ದು, ಈ ಕೇಂದ್ರ ಸ್ಥಾನಕ್ಕೆ ಸುಮಾರು 10-15 ಹಳ್ಳಿಗಳು ಇದೇ ದಾರಿಯಲ್ಲಿ ಬರಬೇಕಾಗುತ್ತದೆ. ಆದರೆ ಈ ಬಿದ್ದೋಗಿ 8 ವರ್ಷ ಆದ್ರೂ ಇದರ ಬಗ್ಗೆ ಯಾರು ಕಿವಿ ಕೊಡ್ತಾ ಇಲ್ಲ. ಮತ್ತು ಸ್ಕೂಲ್ ವ್ಯಾನ್ಗಳು ಹೋಗುತ್ತೆ. ಬರೀ ರಾಜಕೀಯ ಬಿಟ್ಟರೆ ಡೆವಲಪ್ಮೆಂಟ್ ಏನಿಲ್ಲ. ಮಾತಿಗೆ ಬಂದರೆ ಏನು ಮಾಡಿದ್ದಾರೆ ಏನು ಮಾಡಿದ್ದಾರೆ ಅಂದ್ರೆ ಅದು 2 ವರ್ಷ ಆಗಿದೆ ಇವಾಗ ಗೆದ್ದು, ಇದ್ರವರೆಗೆ ಏನು ಮಾಡಿಲ್ಲ. ಚುನಾವಣೆ ಮುಂಚಿತವಾಗಿ ಇದೇ ಗ್ರಾಮದಲ್ಲಿ ಬಂದು ಅಲ್ಲಿ ಶಾಸಕರು ಮತ್ತು ಅವ್ರ ಬೆಂಬಲಿಗರು 10 ವರ್ಷದಿಂದ ಏನು ಡೆವಲಪ್ಮೆಂಟ್ ಮಾಡಿಲ್ಲ, ಅವ್ರಿಗೆ ಓಟ್ ಹಾಕ್ಬೇಡಿ ಅಂತ ಕೇಳಿದ್ರು. ಆದರೆ ಇವರು 2 ವರ್ಷ ಗೆದ್ದ ನಂತರ ಸಚಿವರಾದರೂ ಸಹ ಈ ಕಾಮಗಾರಿಯನ್ನ ಮಾಡಲಿಲ್ಲ. ಇದು ಅವ್ರ ಕಣ್ಣು ಕಾಣಿಸ್ಲಿಲ್ಲ. ಮಾತಿಗೆ ಬಂದರೆ ಅವ್ರು ಏನು ಮಾಡಿದ್ದಾರೆ, ಇವ್ರು ಏನು ಮಾಡಿದ್ದಾರೆ, ಆದ್ರೆ ಇವ್ರು ಏನು ಮಾಡಿದ್ದಾರೆ? ಈಗ ಏನೋ ಬಿದ್ದೋದ್ರೆ 2 ವರ್ಷ ಈ ದಾರಿಯಲ್ಲಿ ಬರೋಂಗಿಲ್ಲ, ಮತ್ತೆ ಚಿಂತಾಮಣಿಗೆ ಹೋಗಿ 10 ಕಿಲೋಮೀಟರ್ ಸುತ್ತ ಹಾಕೊಂಡು ಬರಬೇಕು. ಅದ್ರ ಬಗ್ಗೆ ಅಧಿಕಾರಿಗಳು ಸಹ ಇದ್ರ ಬಗ್ಗೆ ಕಿವಿ ಕೊಡಬೇಕು. ಜಿಲ್ಲಾ ಪಂಚಾಯತ್ ಬಂದು ನೋಡ್ಕೊಂಡೋದ್ರು 5 ವರ್ಷಗಳ ಹಿಂದ್ಗಡೆ, ಆದರೆ ಯಾವುದೇ ಕಾಮಗಾರಿ ಮಾಡಿಲ್ಲ. ಅರ್ಜೆಂಟ್ ತುರ್ತಾಗಿ ಇದಕ್ಕೆ ಬೇರೆ ದಾರಿ ಮಾಡಿಕೊಡ್ಬೇಕು. ಮೋರಿ ಪಕ್ಕದಲ್ಲೇ, ಸೇತುವೆ ಪಕ್ಕದಲ್ಲೇ ಒಂದು ಆಲ್ಟರ್ನೇಟ್ ಆಗಿ ಸೇತುವೆ ಮಾಡಿದರೆ, ದಾರಿ ಮಾಡಿದ್ರೆ ಮಳೆಗಾಲದಲ್ಲಿ ಅನುಕೂಲ ಆಗ್ತದೆ. ಇಲ್ಲ ಅಂದ್ರೆ ಇಲ್ಲೇ ಉಪ್ಪರಪೇಟೆ ಗ್ರಾಮ ಕೇಂದ್ರಕ್ಕೆ ಯಾರು ಬರೋಕ್ಕಾಗೋದಿಲ್ಲ. ಅನಾಹುತ ಆದರೆ ಇಲ್ಲಿ ಶಾಲಾ ವಾಹನಗಳು ಹೋಗ್ತದೆ, ದೊಡ್ಡ ದೊಡ್ಡ ಗಾಡಿಗಳು ಹೋಗ್ತವೆ. ಏನಾದರೂ ಶಾಲಾ ವಾಹನ ಏನಾದರೂ ಅಪ್ಪಿತಪ್ಪಿ ಏನಾದರೂ ಮಿಸ್ಟೇಕ್ ಬಿದ್ದೋದ್ರೆ ಎಷ್ಟು ಜನ ಪ್ರಾಣಿಗಳು ಹೋಗ್ತವೆ. ಎಷ್ಟು ಪ್ರಾಣಿಗಳ ಅನಾಹುತ ಸಂಭವಿಸ್ತದೆ. ಇದಕ್ಕೆಲ್ಲ ಕಾರಣ ಸಂಬಂಧಪಟ್ಟ ಅಧಿಕಾರಿಗಳು ಮತ್ತು ಜನಪ್ರತಿನಿಧಿಗಳಾಗ್ತಾರೆ. ಯಾಕಂದ್ರೆ ಅಧಿಕಾರಿಗಳಿಗಿಂತ ಜನಪ್ರತಿನಿಧಿಗಳಿಗೂ ಸಹ ಜವಾಬ್ದಾರಿ ಅನ್ನೋದು ದೊಡ್ಡದು. ಅಧಿಕಾರಿಗಳು ದಯವಿಟ್ಟು, ಜನಪ್ರತಿನಿಧಿಗಳು ಆದಷ್ಟು ಬೇಗ ಮುಂದೆ ಅನಾಹುತಗಳಾಗದಿರ ಸಂಭವಿಸದಿರಂತೆ ಬೇಗ ಸೇತುವೆ ನಿರ್ಮಿಸಿಕೊಳ್ಳಲು ಕೋರಿದೆ.
ನೀವು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲೇ ಇರುವ ಬೆಲ್ ಐಕಾನ್ ಕ್ಲಿಕ್ ಮಾಡಿ. ಮತ್ತಷ್ಟು ಅಪ್ಡೇಟ್ಗಳಿಗಾಗಿ ಫೇಸ್ಬುಕ್, ಇನ್ಸ್ಟಾಗ್ರಾಮ್, ಟ್ವಿಟರ್ನಲ್ಲಿ ಫಾಲೋ ಆಗಿ.